ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವಾಪುರ ಗ್ರಾಮದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಶ್ರೀ ಗ್ರಾಮ ದೇವತೆ ದ್ಯಾಮವ್ವ ದೇವಿಯ ಗುಡಿಯ ಆವರಣದಲ್ಲಿ 9 ದಿನಗಳವರೆಗೆ ದೇವಿ ಪುರಾಣ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. 9 ದಿನಗಳವರೆಗೆ ನಡೆಯುವ ಪುರಾಣದ ಪ್ರವಚನವು ಮದನಗುಂದಿ ಸಂಸ್ಥಾನ ಸರಸ್ವತಿ ಪೀಠಾಧಿಪತಿಯಾದ ಶ್ರೀ ಕಾಳಹಸ್ತಂದ್ರ ಮಹಾಸ್ವಾಮಿಗಳು ನೆರವೇರಿಸಿಕೊಡುತ್ತಾರೆ. ನಾಲ್ಕನೇ ದಿನವಾದ ಇಂದು ಬಹಳ ವಿಶೇಷವಾದ ದೇವಿಯಿಂದ ಮೈಸಾಸುರನ ಸಂಹಾರದ ಒಂದು ದೃಶ್ಯವನ್ನು ಗ್ರಾಮದ ಮುದ್ದು ಮಕ್ಕಳು ಅದ್ಭುತವಾಗಿ ವೇಷಭೂಷಣ ಧರಿಸಿ ಯಾವ ರೀತಿ ಮೈಸಾಸುರನ ಸಂಹಾರವಾಯಿತು ಅದೇ ರೀತಿ ಪಾತ್ರಧಾರಿಯಾಗಿ ತೋರಿಸಿದರು. ಆ ಮುದ್ದು ಮಕ್ಕಳ ವೇಷಭೂಷಣ ದೇವಿಯ ವೇಷಭೂಷಣ ನೋಡುಗರ ಕಣ್ಮನ ಸೆಳೆಯಿತು. 4 ದಿನದ ಪ್ರವಚನಕ್ಕಾಗಿ ಮುಖ್ಯ ಅತಿಥಿಗಳಾಗಿ ತಿಂತಣಿಯ ವೀರುಘಟ ಸಂಸ್ಥಾನದ ನಡೆದಾಡುವ ದೇವರೆಂದು ಹೆಸರಾದ ಶ್ರೀ ಅಡವಿಲಿಂಗ ಮಹಾರಾಜರು ಆಗಮಿಸಿ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು. ಸುತ್ತಮುತ್ತ ಗ್ರಾಮಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಪ್ರವಚನವನ್ನು ಆಲಿಸಿ ಮೈಮರೆತುಕೊಳ್ಳುತ್ತಾರೆ. ಬರುವ ಭಕ್ತಾದಿಗಳಿಗೆ ದಿನನಿತ್ಯ ಒಂದೊಂದು ಬಗೆಯ ಪ್ರಸಾದದ ವ್ಯವಸ್ಥೆ ಕೂಡ ಮಾಡುತ್ತಾರೆ. ಪ್ರವಚನಗಳನ್ನ ಆಲಿಸಿ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸಾಧು ಸಂತರಿಗೆ ಗೌರವಿಸಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಎಂದು ಆಶೀರ್ವದಿಸಿದರು. ಈ ಕಾರ್ಯಕ್ರಮದಲ್ಲಿ ದೇವಾಪುರ ಗ್ರಾಮದ ಸಮಸ್ತ ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ಹುಲಿಗೇಶ್ ರಾಜವಾಳ.
ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಸರ್ವ ಸರ್ವೇಶಿ ಸರ್ವಶಕ್ತಿ ಸರ್ವಾತ್ಮನೆ ಭಯಸ್ತ್ರಾಹಿ ನೋ ದೇವಿ ದುರ್ಗಾ ದೇವಿ ನಮೋಸ್ತುತೆ. ಬಹಳ ಚಂದ ಮಾಡಿ ಸಾರ್ಥಕ ಆಯ್ತು.
ಜಯ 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 ಶಬ್ದ ಪರಸ್ತುತಿ.
ನಾನು ಮನಸ್ಸು ಮಾಡಿದ್ರೆ ಒಂದು ಕ್ಷಣ ಮಾತ್ರದಲ್ಲಿ ನಿನ್ನನ್ನು ನಾನು ಕೊಲ್ಲಬಲ್ಲೆ. ನಿನ್ನನ್ನು ಆ ಗ್ರಾಮದೇವಿ ಮನಸ್ಸು ಮಾಡಿದ್ರೆ ನಾವು ತಾಳ್ತೀವಿ. ಆಕೆ ಕೊಟ್ಟಂತ ಭೂಮಿ, ಆಕೆ ಕೊಟ್ಟಂತ ನಕ್ಷತ್ರ, ಸೂರ್ಯ, ಚಂದ್ರ, ಅಕ್ಕಿ, ಅನ್ನ, ಭೂಮಿ ಎಲ್ಲವೂ ಆಕಿನ ಆಡಂಬರ. ಅಜ್ಜ ನಾಗಲಿಂಗ ಅವ್ರ ಮನೆಗೆ ಹೋಗ್ತಾನ. ಶ್ರೀಮಂತನ ಮನೆಗೆ ಹೆಂಡತಿ ಮನೆಗೆ ಅಡಿಗೆ ಮಾಡ್ತಿರ್ತಾಳ.
ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ.
ದಾನಂಬೆ ಎಂದೆಸರಾದೆ ನೀ ಗುಡ್ಡಪುರದ ಜಗದಾಂಬ ಜಗದಾಂಬ ಜಗದಾಂಬ. ದಾನಂಬೆ ಎಂದೆಸರ.